ಜನಸ್ನೇಹಿ ಸಮಾನ ಮನಸ್ಕರ ಚಿಂತಕರ ವೇದಿಕೆ ಬೆಂಗಳೂರು ಸಹಯೋಗ ಶರಣ ಸಂಸ್ಕೃತಿ ದೃಶ್ಯಕಲಾ ಸಂಗ್ರಹಾಲಯ ಹಾಗೂ ಸಂಶೋಧನಾ ಕೇಂದ್ರ ಕಲಬುರಗಿ 12ನೇ ಶತಮಾನದಿಂದ 21ನೇ ಶತಮಾನದವರೆಗೆ ಶ್ರೀ ಗುರು ಬಸವಾದಿ ಶರಣರ ಪರಂಪರೆಯ ಹೆಜ್ಜೆ ಗುರುತಿನ ಬಸವಯುಗ ವೈಭವ ಬೃಹತ್ ಗ್ರಂಥದ ಮುಖಪಟದ ಅನಾವರಣವನ್ನ ಇದೇ ಗುರುವಾರ 15-1-2026ರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಜನಸ್ನೇಹಿ ಸಮಾನ ಮನಸ್ಕ ಚಿಂತಕರ ವೇದಿಕೆ ಬೆಂಗಳೂರು ಶರಣ ಸಂಸ್ಕೃತಿ ದೃಶ್ಯಕಲಾ ಸಂಗ್ರಹಾಲಯ ಹಾಗೂ ಸಂಶೋಧನಾ ಕೇಂದ್ರ ಕಲಬುರಗಿ ವತಿಯಿಂದ 12ನೇ ಶತಮಾನದಿಂದ 21ನೇ ಶತಮಾನದವರೆಗೆ ಶ್ರೀ ಗುರು ಬಸವಾದಿ ಶರಣರ ಪರಂಪರೆಯ ಹೆಜ್ಜೆ ಗುರುತಿನ ಬಸವಯುಗ ವೈಭವ ಬೃಹತ್ ಗ್ರಂಥದ ಮುಖಪಟದ ಅನಾವರಣ ಇದೇ 15-1-2026ರಂದು ಬೆಳಗ್ಗೆ 11 ಗಂಟೆಗೆ ಮಾತೋಶ್ರೀ ಕಾಂತಾಬಾಯಿ ಅಪ್ಪಾರಾವ್ ಪಾಟೀಲ್ ಬಂಕೂರ್ ಶರಣ ಸಂಸ್ಕೃತಿ ದೃಶ್ಯಕಲಾ ಸಂಗ್ರಹಾಲಯ ಹಾಗೂ ಸಂಶೋಧನಾ ಕೇಂದ್ರ 59 ಸಮರ್ಪಣಾ 2ನೇ ಮಹಡಿ ವಿಶ್ವೇಶ್ವರಯ್ಯ ನಗರ ಸೇಡಂ ಇಲ್ಲಿ ಅನಾವರಣ ಆಗಲಿದ್ದು, ಇದಕ್ಕೆ ಅತಿಥಿಗಳಾಗಿ ಡಾಕ್ಟರ್ ಎಸ್ ಪಾಟೀಲ್ ಹಾಗೂ ಡಾಕ್ಟರ್ ಶ್ಯಾಮಲಿಂಗ ಜವಳಿ, ಡಾಕ್ಟರ್ ಸುಜಾತಾ ಪಾಟೀಲ್ ಹಾಗೂ ಶಿವಕುಮಾರ್ ಮಠಪತಿ, ಸುರೇಶ್ ದೇಶಪಾಂಡೆ ಸೇರಿದಂತೆ ಅನೇಕ ಅತಿಥಿಗಳು ಆಗಮಿಸಲಿದ್ದಾರೆ ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಇಲ್ಲೇ ಕಲಬುರಗಿಯಲ್ಲಿ ನಮ್ಮ ಜನಸ್ನೇಹಿ ಸಂಸ್ಥೆ ಮತ್ತು ಶರಣ ಸಂಸ್ಕೃತಿ ದೃಶ್ಯಕಲಾ ಸಂಗ್ರಹಾಲಯ ಹಾಗೂ ಸಂಶೋಧನಾ ಕೇಂದ್ರದ ಒಂದು ಸಂಯುಕ್ತ ಆಶ್ರಯದಲ್ಲಿ 12ನೇ ಶತಮಾನದಿಂದ 21ನೇ ಶತಮಾನದವರೆಗೆ ಶ್ರೀ ಗುರು ಬಸವಾದಿ ಶರಣರ ಪರಂಪರೆಯ ಹೆಜ್ಜೆ ಗುರುತಿನ ಬಸವಯುಗ ವೈಭವ ಬೃಹತ್ ಗ್ರಂಥದ ಮುಖಪುಟದ ಅನಾವರಣ, ಭಕ್ತಿಸಾಗರ ಪುಸ್ತಕ ಬಿಡುಗಡೆ, ಜಗದಗಲ ಮುಗಿಲಗಲ ಕಲಾಕೃತಿ ಅನಾವರಣ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಸಂರಕ್ಷಕರು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಸೇಡಂ, ಉದ್ಘಾಟಕರು ಶ್ರೀ ಬಸವರಾಜ್ ದೇಶ್ಮುಖ್, ಕಾರ್ಯದರ್ಶಿಗಳು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ, ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶರಣಕುಮಾರ್ ಮೋದಿ, ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕಲಬುರಗಿ ಹಾಗೂ ಸದಸ್ಯರು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಹಾಗೂ ಶ್ರೀ ಹನುಮಂತ ರೆಡ್ಡಿ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಅವರು ಬರ್ತಾ ಇದ್ದಾರೆ. ಶ್ರೀ ಶ್ರೀಕಾಂತ್ ಬಿರಾದರ್ ಕೌಠ ಬೀದರಿಂದ ಅಧ್ಯಕ್ಷರು ಬೀದರ್ ಗೆಳೆಯರ ಬಳಗದಿಂದ ಬರ್ತಾ ಇದ್ದಾರೆ. ಆಶಯ ನುಡಿಯನ್ನು ಹಿರಿಯ ಕಲಾವಿದರಾದಂಥ ಡಾಕ್ಟರ್ ಎಸ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ. ವಿಶೇಷ ಆ ಗ್ರಂಥಕ್ಕೆ ದಾಸೋಹಿಗಳಾದಂಥ ಶ್ರೀ ಸೋಮಶೇಖರ್ ಮನ್ನೂರ್ ಯಾದಗಿರವರು, ಶ್ರೀ ಚೆನ್ನಪ್ಪ ಕತ್ತಿಗೆಯವರು, ಕತ್ತಿ ಸಿಂದಗಿಯವರು, ಡಾಕ್ಟರ್ ಶೀಲಾ ಸಿದ್ದರಾಮ್ ಡಾಕ್ಟರ್ ಕಲಬುರಗಿಯವರು, ಶ್ರೀ ಗುರುಪದ್ ಸ್ವಾಮಿ ಬಿ ಮೈಸೂರು ಇವರು ಬರ್ತಾ ಇದ್ದಾರೆ. ಇದು 15ನೇ ತಾರೀಕಿನ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ತಾವು ಆ ಒಂದು ಕಾರ್ಯಕ್ರಮಕ್ಕೆ.
Bureau report, SSV news, Kalaburagi.